Shri ಗುರುಭ್ಯೋ ನಮಃ. ದಕ್ಷಿಣ ಕಾಶಿ, ದಕ್ಷಿಣ ಪ್ರಯಾಗ ಅಂತಾನೆ ಹೆಸರು ಪಡೆದಿರೋ ಅಂತ ನಮ್ಮ ಹೆಮ್ಮೆಯ ಕರ್ನಾಟಕದ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿರುವಂತ ಗುಂಜಾ ನರಸಿಂಹ ದೇವರ ದರ್ಶನದಿಂದ ನಿಮಗೆ ಕಾಶಿಗೆ ಹೋಗೋದ್ರೆ ನೀವು ಎಷ್ಟು ಪುಣ್ಯ ಸಿಗತ್ತೋ ಅದರಷ್ಟೇ ಹೆಚ್ಚು ಒಂದು ಗುಲಗಂಜಿ ತೂಕದ ಹೆಚ್ಚು ಪುಣ್ಯವನ್ನ ನೀವು ಪಡಿತೀರಾ ಅಂದ್ರೆ ನಂಬ್ತೀರಾ? ಹೌದು, ಪ್ರತಿ ಮೂರು ವರ್ಷಗಳಿಗೆ ಒಮ್ಮೆ ನಮ್ಮ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೆಯುತ್ತೆ. ಇದೇ ವರ್ಷ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಕುಂಭಮೇಳ ನಡೀತಾ ಇದೆ. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇದನ್ನ ದಕ್ಷಿಣ ಪ್ರಯಾಗ ಅಂತ ಯಾಕೆ ಕರೀತಾರೆ ಅಂತಂದ್ರೆ, ಇಲ್ಲಿ ಉತ್ತರ ಪ್ರಯಾಗ್ನಲ್ಲಿ ಇರುವಂತೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮವಾಗಿದ್ರೆ ಅಲ್ಲಿ ಇಲ್ಲಿ ತಿರುಮಲಕೂಡು ನರಸೀಪುರ ಕ್ಷೇತ್ರದಲ್ಲಿ ಕಪಿಲಾ, ಕಾವೇರಿ, ಸ್ಫಟಿಕ ನದಿಗಳ ಸಂಗಮ ಇದೆ. ಇಲ್ಲಿ ಮೂರು ವರ್ಷಗಳಿಗೆ ಒಮ್ಮೆ ಮಾಘಸ್ನಾನ ಕುಂಭಮೇಳ ನಡೆಯುತ್ತೆ. ಇಲ್ಲಿನ ಒಂದು ದೇವಾಲಯ ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾಗಿದೆ. ಈ ಕ್ಷೇತ್ರದ ಪ್ರಧಾನ ದೇವತೆ ಬಂದು ಶ್ರೀ ಲಕ್ಷ್ಮೀ ನರಸಿಂಹದೇವರು. ಮಾತೆ ಮಹಾಲಕ್ಷ್ಮಿಯನ್ನ ತಮ್ಮ ತೊಡೆಯ ಮೇಲೆ ಕೂರಿಸ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಕೈಯಲ್ಲಿ ಒಂದು ಗುಲಗಂಜಿಯನ್ನ ಹಿಡಿದಿದ್ದಾರೆ. ತಮ್ಮ ಭಕ್ತರಿಗೆ ಈ ರೀತಿಯಾಗಿ ಒಂದು ದಿವ್ಯ ದರ್ಶನವನ್ನ ನೀಡ್ತಾರೆ ಆ ಅಭಯದಾತ ಲಕ್ಷ್ಮೀ ನರಸಿಂಹ ದೇವರು. ಇಲ್ಲಿನ ನರಸಿಂಹ ದೇವರಿಗೆ ಗುಲಗಂಜಿಯನ್ನ ಹಿಡಿದುಕೊಂಡಿರೋದ್ರಿಂದಾನೇ ಕೈಯಲ್ಲಿ ಗುಂಜಾ ನರಸಿಂಹ ಅಂತಾನೆ ಒಂದು ಹೆಸರು ಬಂದಿದೆ ಇಲ್ಲಿ. ಅಷ್ಟೇ ಅಲ್ಲ, ಇಲ್ಲಿ ನೀವು ಆ ನದಿ ತ್ರಿವೇಣಿ ಸಂಗಮದಲ್ಲಿ ನೀವು ತೆಪ್ಪದಲ್ಲಿ ಪ್ರಯಾಣ ಮಾಡುವಾಗ ನಿಮಗೆ ಹೇಗೆ ಕಾಶಿಯಲ್ಲಿ ಒಂದು ವಿಷ್ಣು ಪಾದದ ಒಂದು ದರ್ಶನ ಆಗತ್ತೆ, ಅದೇ ರೀತಿಯಾಗಿ ಇಲ್ಲಿ ಶಿವನ ಒಂದು ರುದ್ರ ಪಾದದ ಒಂದು ದರ್ಶನವನ್ನ ಕೂಡ ನೀವು ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ಅಗಸ್ತ್ಯ ಮಹಾಮುನಿಗಳ ಒಂದು ದೇವಾಲಯ ಇದೆ. ಅಷ್ಟೇ ಅಲ್ಲ, ಭಿಕ್ಷೇಶ್ವರ ಅನ್ನೋ ಒಂದು ಮುನಿಗಳ ಒಂದು ದೇವಾಲಯ ಕೂಡ ಈ ಒಂದು ಕ್ಷೇತ್ರದಲ್ಲಿ ಇದೆ. ಇಲ್ಲಿನ ಒಂದು ದಂತಕಥೆಯ ಪ್ರಕಾರ ಈ ತ್ರಿವೇಣಿ ಸಂಗಮದಲ್ಲಿ ಒಬ್ಬ ಅಗಸ ಕಾವೇರಿ ನದಿ ಬಂಡೆಯ ಮೇಲೆ ಬಟ್ಟೆ ಒಗಿತಿದ್ನಂತೆ. ಅವನು ಮಹಾನ್ ವಿಷ್ಣು ಭಕ್ತನಂತೆ. ಅವನಿಗೆ ಒಂದು ರಾತ್ರಿ ಕನಸಿನಲ್ಲಿ ನರಸಿಂಹ ದೇವರು ಕಂಡು ಅವ್ರಿಗೆ, ನೀನು ಬಟ್ಟೆ ಒಗಿತಿರುವಂತ ಕಲ್ಲಿನ ಕೆಳಗಡೆ ನಾನು ನೆಲೆಸಿದ್ದೀನಿ ಅಂತ ಹೇಳಿ ನನಗೆ ಇಲ್ಲಿ ಒಂದು ದೇವಾಲಯವನ್ನ ಕಟ್ಟೋದಕ್ಕೆ ಅವರು ಅಪ್ಪಣೆಯನ್ನ ಕೊಟ್ರಂತೆ. ಆಗ ಅಗಸ, ನನ್ನ ಹತ್ರ ಅಷ್ಟು ದುಡ್ಡಿಲ್ವಲ್ಲಪ್ಪ ದೇವ್ರೇ, ನಾನು ತುಂಬಾ ಬಡವ ಅಂತ ಹೇಳಿದಾಗ ನರಸಿಂಹ ದೇವರು ಒಂದು ಕುಂಭದಲ್ಲಿ, ಅಂದ್ರೆ ಒಂದು ಮಡಿಕೆಯಲ್ಲಿ ಚಿನ್ನದ ನಾಣ್ಯಗಳನ್ನ ದೇವಾಲಯ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಕೊಟ್ರಂತೆ. ಅವನು ಅಷ್ಟೇ ಶ್ರದ್ಧಾ ಭಕ್ತಿಗಳಿಂದ ಆ ಎಲ್ಲಾ ಹಣವನ್ನ ಒಂದು ದಿವ್ಯವಾದ ಒಂದು ದೇವಾಲಯವನ್ನ ನಿರ್ಮಿಸಿದ್ನಂತೆ. ಅದನ್ನ ಕಂಡು ತುಂಬಾ ಪ್ರಸನ್ನರಾದಂತ ನರಸಿಂಹ ದೇವರು, ನಿನಗೆ ಏನ್ ವರ ಬೇಕು ಕೇಳು ಅಂತ ಹೇಳಿದಾಗ, ನಾನು ಕಾಶಿಯನ್ನ ನೋಡ್ಬೇಕು, ಉತ್ತರದಲ್ಲಿರುವಂತ ಕಾಶಿ ವಿಶ್ವನಾಥನನ್ನ ದರ್ಶನ ಮಾಡ್ಬೇಕು ಅಂತ ಹೇಳಿದಾಗ, ಆಗ ಸಾಕ್ಷಾತ್ ನರಸಿಂಹ ದೇವರೇ ಹೇಳ್ತಾರಂತೆ ಅವ್ರಿಗೆ, ನೋಡಪ್ಪ, ನೀನು ಕಾಶಿ ಮತ್ತೆ ಪ್ರಯಾಗರಾಜ್ನಲ್ಲಿ ಹೋಗಿ ನೀನು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ದರ್ಶನ ಮಾಡುವಾಗ ನಿನಗೆ ಎಷ್ಟು ಪುಣ್ಯ ಲಭಿಸುತ್ತೋ ಅದಕ್ಕೆ ಇಂಥ ಒಂದು ಗುಲಗಂಜಿಯಷ್ಟು ಹೆಚ್ಚಿನ ಒಂದು ಪುಣ್ಯ ಸಂಪಾದನೆ ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ನನ್ನನ್ನ ದರ್ಶನ ಮಾಡೋದ್ರಿಂದ ಆಗತ್ತೆ ಅಂತ ಅವರಿಗೆ ಅಭಯವನ್ನ ನೀಡ್ತಾರಂತೆ ಇಲ್ಲಿನ ಒಂದು ಲಕ್ಷ್ಮೀ ನರಸಿಂಹ ದೇವರು. ಹಾಗಾಗಿ ಈ ಒಂದು ಗುಲಗಂಜಿಯಷ್ಟು ಹೆಚ್ಚಿನ ಪುಣ್ಯ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ನಂತರ ದರ್ಶನ ಮಾಡೋದ್ರಿಂದ ಲಭಿಸುತ್ತೆ. ಅಷ್ಟೇ ಅಲ್ಲ, ಪ್ರಯಾಗರಾಜ್ನಲ್ಲಿ ನಡೆಯುವಂತ ಒಂದು ಅದ್ಭುತವಾದಂತ ಕುಂಭಮೇಳಕ್ಕೆ ಹೋಗಕ್ಕೆ ಆಗಲ್ಲ ಅನ್ನೋರು ಬೇಜಾರ್ ಮಾಡ್ಕೊಳ್ದೆ ಈ ಒಂದು ಮೂರು ವರ್ಷಕ್ಕೆ ಒಮ್ಮೆ ನಡೆಯುವಂತ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ನಡೆಯುವಂತ ಕುಂಭಮೇಳದಲ್ಲಿ ಭಾಗವಹಿಸಿ ಮಾಘ ಸ್ನಾನವನ್ನ ಆಚರಿಸಿ ದೇವರ ದರ್ಶನ ಮಾಡೋದ್ರಿಂದ ಕೂಡ ನಿಮಗೆ ಕಾಶಿಗೆ ಹೋದಷ್ಟೇ ಪುಣ್ಯವನ್ನ ಸಂಪಾದಿಸ್ಕೊಳ್ಬಹುದು. ಹೀಗೆ ಸ್ನಾನ ನಂತರ ನೀವು ಕೃತಾರ್ಥರನ್ನಾಗಿ ಆಗಿಸ್ಕೊಳ್ಬಹುದು. ಈ ಒಂದು ಮಾಘ ಸ್ನಾನದ ಮಹಿಮೆ ಮತ್ತೆ ಮಾಘ ಸ್ನಾನದ ಕುರಿತಂತ ಒಂದು ಪುರಾಣ ಏನಿದೆ ಅದನ್ನ ನಮ್ ಚಾನೆಲ್ ನಲ್ಲಿ ನಾವು ಹಾಕ್ತಾ ಇದೀವಿ, Sri Nirnaya channel ಅಲ್ಲಿ. ಖಂಡಿತವಾಗ್ಲೂ ನೀವು ಅದನ್ನ ಮಾಘ ಪುರಾಣ ಕೇಳೋದ್ರಿಂದನೂ ಒಂದು ಯಜ್ಞ ಮಾಡಿದಷ್ಟು ಪುಣ್ಯ ಫಲ ಸಿಗತ್ತೆ, ಅದರ ಒಂದು ವಿಶೇಷತೆಗಳು ಗೊತ್ತಾಗತ್ತೆ. ಯಾರು ಸ್ನಾನವನ್ನ ಆಚರಿಸಿ ಎಂತ ಒಂದು ಪುಣ್ಯ ಸಂಪಾದನೆಯನ್ನ ಮಾಡ್ಕೊಂಡ್ರು, ಎಷ್ಟು ಒಂದು ಬದುಕಲ್ಲಿ ಬದಲಾವಣೆಗಳು ಆಯಿತು, ಪಾಪ ವಿಮುಕ್ತಿ ಆಯಿತು ಅನ್ನೋದನ್ನ ನಮ್ಮ ಮಾಘ ಪುರಾಣದಲ್ಲಿ ನಾವು ನಮ್ಮ Sri Nirnaya channel ನಲ್ಲಿ ಹೇಳ್ತಿದ್ದೀವಿ. ಖಂಡಿತವಾಗ್ಲೂ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ. ಬೆಲ್ ಐಕಾನ್ನ ನೀವು ಒತ್ತೋದ್ರಿಂದ ನೋಟಿಫಿಕೇಶನ್ ಬರುತ್ತೆ ನಿಮ್ಗೆ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಈ ಒಂದು ಆ ಯಜ್ಞ ಅಂತ ಹೇಳ್ತೀವಿ ನಾವು, ಅಂತಂದ್ರೆ ಈ ಪುರಾಣ ಕಥೆಗಳನ್ನ ಕೇಳೋದು, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವನ್ನ ಬಗ್ಗೆ ತಿಳ್ಕೊಳ್ಳೋದು ಒಂದು ಯಜ್ಞ ಅಂತ ಹೇಳೋದೇ ಸರಿ. ಇದು ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡುವಂತ ಒಂದು ಕೊಡುಗೆ. ಇದನ್ನ ನೀವು ಹೆಚ್ಚು ಜನರ ಹತ್ರ ಶೇರ್ ಮಾಡಿ, ನೀವು ಈ ಒಂದು ಸ್ನಾನದ ಒಂದು ಆಚರಣೆಯನ್ನ ಮಾಡಿ ಪುನೀತರಾಗ್ರಿ ಅಂತ ಆಶಿಸ್ತಿದ್ದೀವಿ ನಾವು. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಮೇಲಿರ್ಲಿ, ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ಶುಭವಾಗ್ಲಿ. ನಮಸ್ತೆ.